ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಗುರುಗಳು, ನಮಗೆ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಗಂಜಿಗುಂಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ನರಸಿಂಹಮೂರ್ತಣ್ಣವರೇ ಮತ್ತು ನಮ್ಮ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಪದಾಧಿಕಾರಿಗಳಾಗಿರ್ತಕ್ಕಂಥ ಉಜೂರು ವೆಂಕಟೇಶಣ್ಣವರೇ, ಲೆಕ್ಕನಹಳ್ಳಿ ವೆಂಕಟೇಶ್ರವರೇ ಮತ್ತು ಟೌನು ಎನ್ ಟಿ ಆರ್ ಅವರೇ ಮತ್ತು ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಕಲಾ ನರಸಿಂಹರಾಜರವರೇ ಮತ್ತು ಹಿರಿಯ ಮುಖಂಡರಾಗಿರ್ತಕ್ಕಂಥ ಹಿರಿಯ ಮುಖಂಡರಾದ ರಾಮಣ್ಣವರೇ, ಮುನಿಯಪ್ಪಣ್ಣವರೇ, ಅನಿಲ್ ಅನಿಲ್ರವರೇ ಮತ್ತು ಚಿಕ್ಕಬಳ್ಳಾಪುರದ ಅಂಬೇಡ್ಕರ್ ಸೇನೆ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಅಂಜನಪ್ಪನವರೇ ಎಲ್ಲ ಮತ್ತು ಕಾರ್ಯಕರ್ತರೇ ಮತ್ತು ಚನ್ನಕೇಶ್ರವರೇ ಮತ್ತು ಎಲ್ಲ ಪತ್ರಿಕಾಗೋಷ್ಠಿಯ ಮಿತ್ರರೇ, ಇರ್ತಕ್ಕಂಥ ಉದ್ದೇಶ ಭಾರತ ರತ್ನ ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆ ಅಂಗವಾಗಿ ಹಾಗೂ ಹಸಿರು ಕ್ರಾಂತಿ ಹರಿಕಾರ ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೆಂಟನೇ ಜ ಜಯಂತ್ಯೋತ್ಸವ ಅಂಗವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆತಿರ್ತಕ್ಕಂಥ ಉದ್ದೇಶ ಏನು, ನಾವು ಸುಮಾರು ವರ್ಷಗಳಿಂದ ಈ ಒಂದು ನಗರ ನಗರದಲ್ಲಿ ಹೃದಯ ಭಾಗದಲ್ಲಿ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಬೇಕಂತ ಎಲ್ಲ ಸಂಘಟನೆಗಳು ಹೋರಾಟ ಮಾಡಿ ಈ ದಿನ ಏಪ್ರಿಲ್ ಹದಿನಾಲ್ಕು ಹದಿನಾಲ್ಕನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಗುದ್ದಲಿ ಪೂಜೆ ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಮತ್ತು ಎಲ್ಲ ಸಂಘಟನೆಯ ಮುಖಂಡರು ಮತ್ತು ಬುದ್ಧಿಜೀವಿಗಳು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿ ಭಾಗಿಯಾಗಿ ತುಂಬ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಸಕರು ಮತ್ತು ತಾಲೂಕು ಆಡಳಿತ ವರ್ಗ ಈ ಒಂದು ಕಾರ್ಯಕ್ರಮ ತೆಗೆದುಕೊಂಡಿದೆ. ಹಾಗಾಗಿ ಎಲ್ಲ ಊರುಗಳಿಂದ ಅಂಬೇಡ್ಕರ್ ಅವರ ಜಯಂತಿಗೆ ಆಗಮಿಸಿ ಈ ಒಂದು ಆಚ ಈ ಒಂದು ಜಯಂತಿಗೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳು ಇಲ್ಲಿ ಒಂದು ಸುಮಾರು ನೂರೈವತ್ತು ಜನ ಡೊಳ್ಳು ಕುಣಿತ ಭಾಗಿಯಾಗ್ತಾ ಇದ್ದಾರೆ ಮತ್ತು ಮುಖ್ಯ ಭಾಷಣಕಾರರಾಗಿ ಎಲ್ ಹನುಮಂತಯ್ಯ ಸರ್ ಅವರು ಹಿರಿಯ ಸಾಹಿತಿಗಳು, ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಬಾಬು ಜಗಜೀವನ್ ರಾಮ್ರವರ ವಿಚಾರವಾಗಿ ಭಾಷಣ ಮಾಡೋದಕ್ಕೆ ಮುನಿವೆಂಕಟಮ್ಮ ಅವರು ಆಗಮಿಸ್ತಾ ಇದ್ದಾರೆ.
ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮ- ಸಮಬಾಳು ಎನ್ನುವ ಸಂದೇಶವನ್ನು ಈ ದೇಶಕ್ಕೆ ಕೊಟ್ಟು ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರ ಒಂದು ಜಯಂತಿಯನ್ನು, ಅವರ ಒಂದು ಆ, ಜೀವನ ಚರಿತ್ರೆಯನ್ನು, ಅವರ ಆದರ್ಶಗಳನ್ನು ಪಾಲಿಸ್ಕೋಬೇಕಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹದಿನಾಲ್ಕನೇ ತಾರೀಕು ಜನಸಾಗರವೇ ಹರಿದು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕಂತ ಆ, ಈ ಮೂಲಕ ಪತ್ರಿಕಾಗೋಷ್ಠಿಯ ಮುಖಾಂತರ ಕೋರ್- ಕೋರ್ಕೊಂತ ಇದ್ದೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ತಾಲೂಕಿನ ಮುಖಂಡರುಗಳೇ, ಮಾಧ್ಯಮ ಮಿತ್ರರೇ, ಈ ಒಂದು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮ ಒಂದು ಐತಿಹಾಸಿಕ ಕಾರ್ಯಕ್ರಮವಾಗಿ ಉಳಿಬೇಕಾಗಿದೆ. ಯಾಕೆಂದರೆ ಸುಮಾರು ಮೂವತ್ತು ವರ್ಷಗಳಿಂದ, ಮೂರು ದಶಕಗಳಿಂದ ಅಂಬೇಡ್ಕರ್ ಭವನಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸ್ಥಳವನ್ನು ಶಿಡ್ಲಘಟ್ಟ ಒಂದು ನಗರದಲ್ಲಿ ಗುರುತಿಸೋದಕ್ಕೆ ತುಂಬಾನೇ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರರು, ಎಲ್ಲ ಮುಖಂಡರು ಕೂಡ ತುಂಬ ತಮ್ಮ ತ್ಯಾಗದಿಂದ ಇವತ್ತು ಒಂದು ಹೋರಾಟದ ಮುಖಾಂತರ ಇವತ್ತು ಒಂದು ನಿವೇಶನವನ್ನು ಪಡೀತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿ ಇವತ್ತಿಗೆ ಒಂದು ಒಳ್ಳೆಯ ಸುಸಜ್ಜಿತವಾಗಿರ್ತಕ್ಕಂತಹ ನಗರ ಭಾಗದಲ್ಲಿ, ಮಧ್ಯಭಾಗದಲ್ಲಿರ್ತಕ್ಕಂಥ ಹೃದಯ ಭಾಗದಲ್ಲಿ ಇವತ್ತು ಒಂದು ನಿವೇಶನ ಗುರುತಿಸಿ ಅದನ್ನು ಇವತ್ತು ನೀಡ್ತಾ ಇರೋದು ಒಂದು ಒಳ್ಳೆಯ ಸೂಚನೆ ಅಂತ ಭಾವಿಸ್ತಾ, ಈ ಒಂದು ನಿವೇಶನದಲ್ಲಿ ಒಂದು ಅಂಬೇಡ್ಕರ್ ಭವನ ನಿರ್ಮಾಣ ಮಾಡೋದಕ್ಕೆ ಮಾನ್ಯ ಶಾಸಕರು ತುಂಬ ಸುಮಾರು ಒಂದು ಹತ್ತು ಕೋಟಿ ಅನುದಾನದಲ್ಲಿ ಇವತ್ತು ಒಂದು ಶಾಸ ಶಾಸಕರು ಎಲ್ಲರೂ ಬೇರೆ ಬೇರೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ, ತಮ್ಮ ಸ್ವಂತದೇ ಆಗಿರೋ ಸ್ವಂತ ಆಗಿರ್ತಕ್ಕಂಥ ಅನುದಾನ, ಬೇರೆ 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 ಬೇರೆಯವರಿಂದ ಪಡೀತಾ ಇರ್ತಕ್ಕಂಥ ಒಂದು ಅನುದಾನಗಳೆಲ್ಲ ಒಟ್ಟಿಗೆ ಸೇರಿಸಿ ಸುಮಾರು ಒಂದು ಹತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ಒಂದು ಒಂದು ಭವನ ನಿರ್ಮಾಣ ಮಾಡೋದಕ್ಕೆ ಒಂದು ಪ್ಲಾನ್ ನಿರ್ಮಾಣ ಮಾಡಿ ಅದರ ಮುಖಾಂತರ ಇವತ್ತು ಗುದ್ದಲಿ ಪೂಜೆ ಮಾಡಿ ಒಂದು ಅಂಬೇಡ್ಕರ್ ಭವನ ನಿರ್ಮಾಣ ಮಾಡೋದಕ್ಕೆ ಒಂದು ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಈ ಕಾರ್ಯಕ್ರಮ ಒಂದು ಒಂದು ಐತಿಹಾಸಿಕ ಕಾರ್ಯಕ್ರಮವಾಗಿ ಇವತ್ತು ಶಿಡ್ಲಘಟ್ಟ ನಗರದಲ್ಲಿ ಒಂದು ಕಾರ್ಯಕ್ರಮ ನಡೀಬೇಕಂತ ಹೇಳ್ಬಿಟ್ಟು ಎಲ್ಲ ಸಾರ್ವಜನಿಕರಲ್ಲೂ ಕೂಡ ಈ ಹಿಂದೆ ಆಗಿರ್ತಕ್ಕಂಥ ಎಲ್ಲ ಸಭೆಗಳಲ್ಲೂ ತೀರ್ಮಾನ ಆಗಿದೆ. ಯಾಕೆಂದ್ರೆ ಇವತ್ತು ಅಂಬೇಡ್ಕರ್ ಭವನದ ಜೊತೆಗೆ ಇವತ್ತು ಇದೇ ಒಂದು ಶಿಡ್ಲಘಟ್ಟದಲ್ಲಿ ಗುರುಭವನ ಹಾಗೂ ಸರ್ಕಾರಿ ನೌಕರರ ಭವನ ಇವೆಲ್ಲ ಕೂಡ ಅಂಬೇಡ್ಕರ್ ಜಯಂತಿ ಮುಖಾಂತರ ಅವರ ಒಂದು ಜಯಂತಿಯಲ್ಲಿ ಈ ಒಂದು ಅಂಬೇಡ್ಕರ್ ಜಯಂತಿ ಪ್ರತೀಕವಾಗಿ ಇವತ್ತು ಮೂರು ಭವನಗಳಿಗೆ ಗುದ್ದಲಿ ಪೂಜೆ ನಡೀತಕ್ಕಂಥ ಕಾರ್ಯಕ್ರಮ ಆಗ್ತಾ ಇರೋದ್ರಿಂದ ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅದಕ್ಕಾಗಿ ಏನು ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ಒಂದು ಅರ್ಥಪೂರ್ಣವಾಗಿ ನಡೆಯೋದಕ್ಕೆ ಅವರ ಒಂದು ವಿಚಾರಗಳನ್ನ ಇವತ್ತು ಬಾಬು ಜಗಜೀವನ್ ರಾಮ್ ವಿಚಾರ ಆಗಿರ್ಬೋದು, ಅಂಬೇಡ್ಕರ್ ವಿಚಾರಗಳನ್ನು, ಇವೆಲ್ಲ ಅವರ ಒಂದು ಹೋರಾಟದ ವಿಚಾರಗಳನ್ನು ಇವತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಪ್ರಸ್ತುತಪಡಿಸ್ತಾ ಇರೋದ್ರಿಂದ ಎಲ್ಲ ಸಾರ್ವಜನಿಕರು ಬಂದು ಆ ಒಂದು ವಿಚಾರಗಳನ್ನು ತಿಳ್ಕೊಂಡು ತತ್ವ ಸಿದ್ಧಾಂತಗಳನ್ನ ಇವತ್ತು ಮೈಗೂಡಿಸಿಕೊಂಡು ಅವರ ವಿಚಾರಗಳನ್ನ ಬೇರೆ ರೀತಿ ಹರಡೋದಕ್ಕೆ ಇವತ್ತು ಬೇರೆ ಒಂದು ಸಮಾಜದಲ್ಲಿ ಹರಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಬೇಕಾಗಿರೋದ್ರಿಂದ ಎಲ್ಲರೂ ಕೂಡ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಯಾಕಂದ್ರೆ ಇವತ್ತು ಈ ಒಂದು ಕಾರ್ಯಕ್ರಮ ಸುಮಾರು ಸಾವಿರಾರು ಜನ ಇವತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮ ಒಂದು ಅದ್ದೂರಿ ಕಾರ್ಯಕ್ರಮ ಆಗೋದ್ರ ಜೊತೆಗೆ ಒಂದು ಮಾದರಿ ಕಾರ್ಯಕ್ರಮ ಆಗ್ಬೇಕು. ಯಾಕಂದ್ರೆ ಇವತ್ತು ಅಂಬೇಡ್ಕರ್ ಭವನ ಕೂಡ ಇವತ್ತು ಶಿಡ್ಲಘಟ್ಟ ನಗರದಲ್ಲಿ ಮಾದರಿಯಾಗಿ ಒಂದು ರೂಪುಗೊಳ್ತಾ ಇದೆ. ಹಾಗಾಗಿ ಕಾರ್ಯಕ್ರಮ ಕೂಡ ಮಾದರಿ ಆಗ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಈ ಒಂದು ಪ್ರತಿಭಾ ಪ್ರತಿಭಾವಂತರಿಗೆ ಪುರಸ್ಕಾರ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಯೋಜನೆಗಳಲ್ಲಿ ಫಲಾನುಭವಿಗಳನ್ನ ಬೇರೆ ಬೇರೆ ಕಾರ್ಯಕ್ರಮಗಳ ಮುಖಾಂತರ ಇವತ್ತು ಪೌರ ಕಾರ್ಮಿಕರಾಗಿರ ಆಗಿರ್ಬೋದು ಅಥವಾ ಟೈಲರಿಂಗ್ಗಳಾಗಿರ್ಬೋದು ಅಥವಾ ಅಂಗವಿಕಲರಿಗಾಗಿರ್ಬೋದು, ಈಗಿಂತ ವಿವಿಧ ಸೇವೆಗೆ ಸೇವೆ ವಿವಿಧ ಇಲಾಖೆಗಳಿಂದ ಇವತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಒಂದು ಯೋಜನೆಗಳ ಮುಖಾಂತರ ಅವರ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಸಹಾಯ ಹಸ್ತ ನೀಡ್ತಕ್ಕಂಥ ಸಲಹಾರ ಸಲಕರಣೆಗಳು ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ಇರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸೋದಕ್ಕೆ ಎಲ್ಲ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು, ಅದು ಪಕ್ಷಭೇದ ಮರೆತು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೀಬೇಕಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ನಾನು ಈ ಒಂದು ತಾಲೂಕು ಆಡಳಿತದ ಪರವಾಗಿ, ಮಾನ್ಯ ಶಾಸಕರಾಗಿರ್ತಕ್ಕಂಥ ಬಿ ಎನ್ ರವಿಕುಮಾರ್ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತ ಹೇಳ್ಬಿಟ್ಟು ಎಲ್ಲರಲ್ಲಿ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜನರನ್ನ ಮೊಬಿಲೈಸ್ ಮಾಡೋದಕ್ಕೆ ಒಂದು ಕಾರ್ಯಕ್ರಮ ರೂಪಿಸ್ತಾ ರೂಪಿಸ್ತಾ ಇದೆ. ಹಾಗೇನೆ ತಾಲೂಕು ಆಡಳಿತ ಒಂದು ತೀರ್ಮಾನ ತಗೊಂಡು ತಾಲೂಕು ಆಡಳಿತ ಏನಂದ್ರೆ ಎಲ್ಲಾ ಗ್ರಾಮ ಪಂಚಾಯತಿಗಳಿಗೆ ಆಯಾ ಗ್ರಾಮ ಪಂಚಾಯತಿಗಳ ಮುಖಾಂತರ ಆ ಸ್ಥಳೀಯರನ್ನ ಇಲ್ಲಿ ಕರ್ಕೊಂಡು ಬರೋದಕ್ಕೆ, ಕರ್ಕೊಂಡು ಹೋಗೋದಕ್ಕೆ ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆ ಒಂದು ವ್ಯವಸ್ಥೆಯನ್ನು ಉಪಯೋಗಿಸ್ಕೊಂಡು ಎಲ್ಲರೂ ಕೂಡ ಒಂದು ಕಾರ್ಯಕ್ರಮಕ್ಕೆ ಬರೋದಕ್ಕೆ ಒಂದು ಸಹಕಾರ ಆಗ್ತದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಮೂವತ್ನಾಲ್ಕನೇ ಅಂಗವಾಗಿ, ಅಂಬೇಡ್ಕರ್ ಜಯಂತಿ ಅಂಗವಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ದಲಿತ ಸಂವಿಧಾನ ಒಂದು ಜಾತಿಗೆ ಸೀಮಿತ ಅಲ್ಲ. ನಮ್ಮ ಅಂಬೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರೋಂಥ ಸಂವಿಧಾನ ಒಂದು ಜಾತಿಗೆ ಸೀಮಿತವಾಗಿಲ್ಲ. ಎಲ್ಲಾ ಜಾತಿಯಲ್ಲಿ, ಎಲ್ಲಾ ಜಾತಿಯ ಮನೆಗಳಲ್ಲೂ ಒಂದು ಹೋರಾಟಗಾರರು ಉಟ್ಕೊಂಡಿದ್ದಾರೆ. ಎಲ್ಲಾ ಹೋರಾಟಗಾರರು ಈ ಸರಿ ಜಯಂತಿ ಅಂಗವಾಗಿ ಪ್ರತಿಯೊಂದು ಮನೆಯಿಂದ, ಪ್ರತಿಯೊಂದು ಜಾತಿಗಳಿಂದನೂ ಪ್ರೋಗ್ರಾಮ್ ಅನ್ನ ಯಶಸ್ವಿಗೊಳಿಸ್ಕೊಡ್ತಾ ಇದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.